ಹಾಯ್ ಹಲೋ ನಮಸ್ತೆ, ಸುದ್ದಿ ಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ನಾನ್ ಸ್ವಾತಿ. ಕರ್ನಾಟಕದಾದ್ಯಂತ ವರುಣಾರ್ಭಟ ಜೋರಾಗಿದ್ದು ಬಹುತೇಕ ಜಲಾಶಯಗಳು ತುಂಬಿವೆ. ಅದರಂತೆ ಶರಾವತಿ ಜಲಾನಯನ ಪ್ರದೇಶದಲ್ಲಿ ಕಳೆದ ತಿಂಗಳು ಧಾರಾಕಾರ ಮಳೆಯಾದ ಹಿನ್ನೆಲೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿದ್ದು, ಇಂದು ಗುರುವಾರ ಹತ್ತು ಸಾವಿರ ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಶರಾವತಿ ಜಲಾನಯನ ಪ್ರದೇಶದಲ್ಲಿ ಕಳೆದ ತಿಂಗಳು ಧಾರಾಕಾರ ಮಳೆಯಾದ ಹಿನ್ನೆಲೆ ಕಳೆದ ಆರು ವರ್ಷಗಳ ನಂತರ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿದೆ. ಈ ಹಿನ್ನೆಲೆ ಇಂದು ಗುರುವಾರ ಶಾಸಕ ಬೇಳೂರು ಗೋಪಾಲಕೃಷ್ಣ ಉಪಸ್ಥಿತಿಯಲ್ಲಿ ಕೆಪಿಸಿ ಅಧಿಕಾರಿಗಳು ನೀರು ಬಿಡುಗಡೆ ಮಾಡಿದ್ದಾರೆ. ಇನ್ನು ನೀರು ಧುಮುಕುತ್ತಿರುವುದನ್ನು ನೋಡಲು ಜನರು ಮುಗಿಬಿದ್ದಿದ್ದು, ಡ್ಯಾಂ ಮುಂದೆ ನಿಂತು ಸೆಲ್ಫಿ ಕ್ಲಿಕ್ಕಿಸುತ್ತಿರುವ ದೃಶ್ಯ ಕಂಡುಬಂದಿದೆ. ಲಿಂಗನಮಕ್ಕಿ ಜಲಾಶಯದ ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಇದ್ದು, ಜಲಾಶಯದ ಇಂದಿನ ಮಟ್ಟ ಸಾವಿರದ ಎಂಟುನೂರ ಹದಿನಾಲ್ಕು ಅಡಿ ಇದೆ. ಸಂಪೂರ್ಣ ಭರ್ತಿಯಾಗಲು ಕೇವಲ ಆರು ಅಡಿ ಮಾತ್ರ ಬಾಕಿ ಉಳಿದಿದೆ. ಜಲಾಶಯದ ಒಳಹರಿವು ಐವತ್ಮೂರು ಸಾವಿರದ ಅರವತ್ತೊಂದು ಕ್ಯೂಸೆಕ್ ಹಾಗೂ ಹೊರಹರಿವು ಹತ್ತು ಸಾವಿರ ಕ್ಯೂಸೆಕ್ ಇದೆ. ಜಲಾಶಯ ಭರ್ತಿಯಾಗುವ ಸಮೀಪ ತಲುಪಿದ ಹಿನ್ನೆಲೆ ಇಂದು ಲಿಂಗನಮಕ್ಕಿ ಜಲಾಶಯ ಗೇಟ್ ಮೇಲೆತ್ತುವ ಮೂಲಕ ನದಿಗೆ ನೀರು ಬಿಡುಗಡೆ ಮಾಡಲಾಗಿದೆ. ಜಲಾಶಯದಿಂದ ನದಿಗೆ ನೀರು ಬಿಡುತ್ತಿರುವ ಹಿನ್ನೆಲೆ ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರುವಂತೆ ಸೂಚಿಸಲಾಗಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾಧ್ಯಮಗಳೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಹೇಳಿದರು. ಧನ್ಯವಾದಗಳು.
ಈ ವರ್ಷದ ಒಂದು ಮಳೆಯ ಇದರಲ್ಲಿ ನಮ್ಮ ಲಿಂಗನಮಕ್ಕಿ ಡ್ಯಾಮ್ ತುಂಬಿ ಆ ಡ್ಯಾಮನ್ನೇ ಇವತ್ತು ನೀರು ಬಿಡುಗಡೆ ಮಾಡಿದ್ವಿ. ಐದು ಗೇಟನ್ನ ಇವತ್ತು ಓಪನ್ ಮಾಡಿದ್ದೀವಿ. ಹತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಗಡೆ ಬಿಟ್ಟಿದ್ದೀವಿ. ಒಂದು ಲಕ್ಷ ಕ್ಯೂಸೆಕ್ ನೀರು ಬಿಟ್ಟರೆ ಬಹಳ ಹಾನಿಯಾಗುತ್ತೆ. ಐವತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟರು ಕೆಳಗಡೆ ಜನರಿಗೆ ತೊಂದರೆ ಆಗುತ್ತೆ. ಅದರಿಂದ ನಿಯಮಗಳಿರೋದ್ರಿಂದ ಹತ್ತತ್ತೇ ಸಾವಿರ ಬಿಡಬೇಕನ್ನೋದ್ರಲ್ಲಿ ಇವತ್ತು ಬಿಟ್ಟಿದ್ದೀವಿ. ಬಹಳ ಖುಷಿ ಆಯ್ತು ನಮಗೊಂದು. ಯಾಕಂದ್ರೆ ಹೋದ ಸರಿ ಆ ಬರಗಾಲದ ಛಾಯೆಯನ್ನು ನೋಡಿ ನಾವೆಲ್ಲ ಗಾಬರಿಯಾಗಿ ಹೋಗಿದ್ದೀವಿ. ಲಾಂಚ್ ನಿಂತೋದವು, ಕುಡಿಯಕ್ಕೆ ನೀರಿನ ಸಮಸ್ಯೆ ಆಗ್ಬಿಟ್ಟಿತ್ತು. ಸಾಗರದಂತ ಇದಕ್ಕೂ ಜನರಿಗೂ ಕುಡಿಯೋ ನೀರು ತಂದು ಕೊಟ್ಟೋ ಕೊಡುವಂಥ ಜಾಗ ಈ ಸರಿ ಶರಾವತಿ ತುಂಬಿದ್ದು ನಮ್ಗೆ ಬಹಳ ಖುಷಿಯಾಗಿದೆ. ಸಂತೋಷದಿಂದ ಡ್ಯಾಮಲ್ಲಿ ಇವತ್ತು ನೀರು ಬಿಡುಗಡೆ ಮಾಡಿದ್ದೀವಿ ಇವತ್ತು. ಹಾಗಾಗಿ ಇನ್ನೂ ಮಳೆ ಬರ್ತಾ ಇದೆ. ಅದು ಇನ್ನೂ ಮಳೆ ಬರೋದ್ರಿಂದ ಇವತ್ತು ಅಧಿಕಾರಿಗಳು ಅದನ್ನ ಸಮೀಕ್ಷೆ ನೋಡಿ ಒಂದು ಲಕ್ಷದ ಕ್ಯೂಸೆಕ್ ಹತ್ತತ್ರ ನೀರು ಬರ್ತಾ ಇದೆ, ಈಗ ಒಳಹರಿವು ಇದೆ. ಅದರಿಂದ ಡ್ಯಾಮಿಗೆ ಇನ್ನೂ ಹೆಚ್ಚು ನೀರು ಬರೋದಿದೆ. ಮತ್ತೆ ಜನರೇಟ್ ಈಗೇನು ಕರೆಂಟಿನ ಇದು ಜನರೇಟ್ ಮಾಡ್ತಾನೆ ಇದ್ದಾರೆ, ಜಾಸ್ತಿ ಜಾ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀರಿನ ಸೋರ್ಸ್ ಇರೋದ್ರಿಂದ. ಹಾಗಾಗಿ ಬಹಳ ಒಂದು ಖುಷಿಯಾಗಿದೆ. ಮತ್ತು ಅಷ್ಟೇ ಸಾಗರ ತಾಲೂಕಲ್ಲಿ ಹಾನಿಗಳು ಆಗಿದೆ. ನಮ್ಮ ಮಳೆಯಿಂದಲೂ ಸಹ ಬಹಳ ಹಾನಿಯಾಗಿದೆ. ಸುಮಾರು ನೂರಾರು ಮನೆಗಳು ಇವತ್ತು ಬಿದ್ದೋಗಿದೆ, ಶಾಲೆಗಳಿಗೆ ಹಾನಿಯಾಗಿದೆ, ರಸ್ತೆಗಳಿಗೆ ಹಾನಿಯಾಗಿದೆ, ಕೆಲವು ಸೇತುವೆಗಳು ಆಗಿದೆ, ಅಂಗನವಾಡಿಗಳು ಹಾಳ ಹಾಳಾಗಿದೆ. ಜೊತೆಗೆ ಸಣ್ಣ ಪುಟ್ಟ ಇಲ್ಲಿ ಇದೆಲ್ಲ ತುಂಬಾ ಹಾನಿಯಾಗಿರೋದು ನಮ್ ಗಮನಕ್ಕೆ ಬಂದಿದೆ. ರಸ್ತೆ ನೋಡಿರ್ಬೋದು, ಸಾಗರದಲ್ಲಿ ಈಗಾಗಲೇ ಆ ಮಳೆ ಇದೆ ಜಾಸ್ತಿ ಆಗಿ ಅಲ್ಲಲ್ಲೇ ಗುಂಡಿ ಬಿದ್ದು ಈಗ ಇದಾಗ್ತದೆ. ಹಳ್ಳಿ ಕಡೆ ಏನಾಗಿದೆ, ನೀರಲ್ಲಿ ಜಲ ಬಂದ್ಬಿಟ್ಟಿದೆ. ಜಲ ಬಂದಿರೋದ್ರಿಂದ ಈಗ ಬರ್ತಾ ನಾನು ಜೋಗ ರೋಡ ನೀವು ನೋಡ್ಕೊಂಡ್ ಬಂದಿದ್ರಿ, ಜಲ ಬಂದ್ಬಿಟ್ಟು ಮಧ್ಯ ರೋಡಲ್ಲೇ ನೀರು ಹರಿತದೆ, ತಾರೆಲ್ಲ ಹಾಳಾಗಿ ಹೋಗ್ತಾ ಇದಾವೆ, ಈಗೆಲ್ಲ ಹಾಳಾಗಿ ಹೋಗ್ತದೆ. ರೋಡು ತುಂಬಾ ಹಾಳಾಗಿದೆ. ಈಗಾಗಲೇ ಎಲ್ಲ ಸಮೀಕ್ಷೆಗಳನ್ನ ಪಿ ಡಬ್ಲ್ಯೂ ಇಂದ ಜೆಡ್ ಪಿ ಇಂದ ಹಿಡಿದು ಮತ್ತೆ ನಮ್ಮ ಶಿಕ್ಷಣ ಇಲಾಖೆಯಿಂದ ಹಿಡಿದು ಎಲ್ಲ ಇಲಾಖೆಯಿಂದ ಏನೇನು ಡ್ಯಾಮೇಜ್ ಆಗಿದೆ ಅದನ್ನೆಲ್ಲವನ್ನೂ ಸಹ ಈಗಾಗಲೇ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ನಾಳೆನೂ ಸಹ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ, ಫ್ಲಡ್ ಮೀಟಿಂಗ್ ಮಾಡ್ತಾ ಇದ್ದೀನಿ. ಮಾಡಿಬಿಟ್ಟು ಸರ್ಕಾರಕ್ಕೆ ಈಗಾಗಲೇ ವರದಿ ಕಳಿಸಿದ್ದೀವಿ, ಮತ್ತೆ ಕಳಿಸ್ತಾ ಇದ್ದೀವಿ. ಬಹಳ ಹಾನಿನೂ ಆಗಿದೆ, ಮತ್ತು ಅದರ ಜೊತೆಗೆ ಡ್ಯಾಮ್ ತುಂಬಿದ್ದು ಒಂದು ಸಂತೋಷನೇ, ಎರಡೂ ಆಗಿದೆ. ಅದರಿಂದ ಸಾಗರದಲ್ಲಿ ಯಾವುದೇ ತೊಂದರೆ ಆದರೂ ಸಹ ತಕ್ಷಣ ಸ್ಪಂದನೆ ಮಾಡಿದ್ವಿ. ಅದಕ್ಕಿಂತ ಮೇಲ್ಪಟ್ಟು ಮಾಡಿದ್ರೆ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಟ್ಟರೆ ಬಹಳ ಮನೆ ಹಾಳಾಗ್ತವು, ಮತ್ತು ತೊಂದರೆ ಆಗುತ್ತೆ ಕೆಳಗಡೆಗೆ. ಒಂದ್ ಲಕ್ಷ ಬಿಟ್ರೆ ತುಂಬಾ ಮುಳುಗ್ ಹೋಗ್ತದೆ. ಅದರಿಂದ ಆ ಥರ ಯಾವುದೂ ಇಲ್ಲ. ಇಲ್ಲಿ ಇಲ್ಲಿದೆ ನಮ್ಗೆ ಕೊಟ್ಟಿದ್ದಾರೆ ನೋಡಿ. ಈಗ ಈಗ ಒಂದು ನಲವತ್ತೆಂಟು ಕುಟುಂಬಕ್ಕೆ ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ನೀರು ಬರ್ಬೋದು. ಬಿಟ್ರೆ ಐವತ್ತು ಸಾವಿರ ನೀರು ಬಿಟ್ರೆ ನಾನೂರ ಮೂವತ್ತು ಐವತ್ತು ಮನೆಗಳು ಮುಳುಗಡೆ ಆಗುತ್ತೆ. ಒಂದು ಲಕ್ಷ ಆದ್ರೆ ಎರಡ್ ಸಾವಿರದ ಇನ್ನೂರು ಮನೆಗಳು ಮುಳುಗಡೆ ಆಗುತ್ತೆ. ಹಂಗಾಗಿ ಅವರು.